ಹೆಂಗೆ ಮಾಡೋದು ಇವಾಗ ಮುಂದಕ್ಕೆ? ಹೆಂಗ್ ಮಾಡೋದಂದ್ರೆ ಏನಕ್ಕ? ಅದೇ ಕಳೆ, ಹೆಣ್ಣೋಡೆ ಶಾಸ್ತ್ರವೇ ಯಾವಾಗ ಇಕ್ಕಳೋದು ಅಂತ ಇವ್ರಿಗೂ ಹೇಳ್ಬೇಕಲ್ಲ ಈಗ. ಹ್ಞೂ, ಹೇಳಕ್ಕ ಯಜಮಾನ್ರಿಗೆ, ಜಲ್ದಿ ಇಕ್ಕಳಿ ಅತ್ತಾಗ ಇನ್ನೇನು ಮಾಡೋದು? ಈ ವಾರದಾಗ ಇಕ್ಕೊಂಡ್ರೆ ಸರೋತದವ. ಹ್ಞೂ, ಹೇಳ್ಬೇಕು ಕಣೆ. ಹ್ಞೂ, ನೀನೇ ಒಂದು ಮಾತು ಹೇಳ್ಬಿಡ ಹಂಗೆ, ನಾನು ಇನ್ನೇನು ಹೇಳಕ್ ಹೋಗ್ಲಿ. ಇದೊಳ್ಳೆ ಖಾತೆ ಆಯ್ತು ಕಣೆ ಅಕ್ಕ ನಿಂದು. ಅಲ್ಲೇ ಹೇಳೋದು ಹೇಳು, ಅದು ಯಾಕಂಗೆ ಇದು ಮಾಡ್ಕತಿ ನೀನು? ಪಾಪ ಯಜಮಾನ್ರು ಹತ್ರ ನಾನು ನೋಡ್ತಾನೆ ಇದ್ದೀನಿ, ಅವ್ರ ಜೊತೆ ಮಾತಾಡಲ್ವಲ್ಲ ನೀನು? ಅವ್ರ ತಾನೇ ಬೇಜಾರು ಮಾಡ್ಕೊಳಲ್ವಾ? ಏನೋ ನಡೆದಿದ್ದೆಲ್ಲ ನಡೆದೋಗೈತೆ, ಇವಾಗ ನೋಡು ಎಷ್ಟು ಸುಖವಾಗಿದ್ಯಾ ಅಷ್ಟೇ. ಸುಮ್ಮನೆ ಮಾತಾಡು, ಮಾತಾಡಿರೇನು ಕಳ್ಕೊಳ್ಳಲ್ಲ ನೀನು. ಹ್ಞೂ ಹ್ಞೂ ಸರಿ ಬಿಡು, ಆಯಿತು, ಹೇಳಿರಾಯ್ತು. ಹ್ಞೂ, ಹಂಗಾರೆ ಒಪ್ಕೊಂಡವ್ರು ಅಲ್ವೇನೆ? ಅಲ್ಲೇ ನಮ್ಮ ಶಿವು ದೊಡ್ಡವನಲ್ವಾ ವಸಿ, ಅದಕ್ಕೆ ಏನಾರ ಬೇಡ ಅಂತಾರೇನೋ ಅಂತ ನಾನು ಅನ್ಕೊಂಡಿದ್ದೆ. ಏನಾಗಲ್ಲ ಕಣ್ ಹೋಗಕ್ಕೆ, ಒಂದು 8 ವರ್ಷ ದೊಡ್ಡವನು, ಏನಾಗ್ಬಿಡ್ತದೆ ಇವನು ಆಗಲೇ. ಅವ್ರೇನು ಪಾಪ ನನ್ನ ಮಗಳು ಒಂದು ಮಾತು ಅಂದಿಲ್ಲ ನೋಡು, ಹೇಳಿದ ತಕ್ಷಣನೇ ಹೂ ಕಳವ ಮಾಡ್ಕೊಳ್ಳಿ ನಿಮ್ಮ ಇಷ್ಟ ಅಂತಾನೆ ಅಂದ್ಬಿಟ್ಲಲ್ಲ. ಆ ಇನ್ನೇನು ನಮ್ಮ ಶಿವಗೂ ಅಮ್ಮಗೂ ಮುದು ಮಾಡೋದಷ್ಟೇ. ಹೂ ಕಳೆ ಮಗ, ನಂಗಂತೂ ಎಷ್ಟೊತ್ತಿಗೆ ನಮ್ಮ ಶಿವು ಮದುವೆ ನೋಡ್ತೀನೋ ನಂಗೆ ಆಗ್ಬಿಟ್ಟದೆ. ಅಯ್ಯೋ, ಅವನು ನಮ್ಮ ಸರಸ್ವತಿ ಮದುವೆ ಆಗಲಿ ಆಮೇಲೆ ಆಯ್ತೀನಿ ಆಮೇಲೆ ಆಯ್ತೀನಿ ಅನ್ಕೊಂಡು ಮುಂದಕ್ಕೆ ತಿಳ್ಕೊಂಡೇ ಬಂದ್ಬಿಟ್ಟೆ. ಹೆಂಗೋ ಸದ್ಯಕ್ಕೆ ಇವಾಗ ನಾ ಕಾಲ ಕೂಡ್ಬತ್ತೈತಲ್ಲ ಅಷ್ಟೇ ಸಾಕು ಕಣಕ. ನಾಳೆಗೆ ಬೇರೆ ರಾಹುಲಪ್ಪ ಬರ್ತಾರೆ, ಏನು ಮಾಡ್ಬೇಕೋ ಏನೋ ಗೊತ್ತಿಲ್ಲ. ಅದ್ಯಾಕೆ ಇವಾಗ? ಓ, ಯಾಕೋ ಲಕ್ಷ್ಮಿಗೆ ಹುಷಾರೇ ಇಲ್ಲ ಕಣಕ. ಬಂದಾಗಿಂದನೂ ಮನೆ ಕಂಡಿದ್ಲು, ಒಂದು ಗಳಿಗೆ ಮನೆ ಕತ್ತೀನಿ ಅಂತ. ಆಮ್ಯಾಕ್ ನೋಡಿದ್ರೆ ಜ್ವರ ಬಂದ್ಬಿಟ್ಟವೆ. ನಂಗಂತೂ ಭಯನೇ ಆಗೋಯ್ತು. ಅಯ್ಯೋ ಏನಾಯ್ತೋ ಎತ್ತಾಯ್ತೋ ಬಸ್ರಿಂಗ್ಸ್ ಬೇರೆ ಅಂತ. ಅದಕ್ಕೆ ಇನ್ನೇನು ಮಾಡೋದು, ರಾಹುಲಪ್ಪ ನಂಗೆ ಏನು ಹೇಳಿಲ್ಲ ಅಂತ ಆಮೇಲೆ ಬೇಜಾರು ಕೋಪ ಗೀಪ ಮಾಡ್ಕೊಬಿಡ್ತಾರೆ ಅಂದ್ಬಿಟ್ಟು ಮಾಡಿಸ್ದೆ ಫೋನ ರಾಹುಲಪ್ಪಂಗೆ. ಆ ಫೋನ್ ಎತ್ತಿ ಆವಯ್ಯ ಇವಾಗ ಗಾಬ್ರಿನೇ ಆಗ್ಬಿಟ್ಟೆ, ಏನಾಯ್ತು ಎತ್ತಾಯ್ತು ಅಂತ. ಅದಕ್ಕೆ ನಾಳೆಗೆ ಬಂದು ಕರ್ಕೊಂಡು ಹೋಗ್ತೀನಿ, ಬೇಕಾದ್ರೆ ಒಂದು ಸ್ವಲ್ಪ ಹುಷಾರಾದ್ಮೇಲೆ ಕರ್ಕೊಂಬರ್ತೀನಿ ಅಂತ ಹೇಳ್ದೆ. ಅದಕ್ಕೆ ಆಯಿತು, ಇವಾಗ ಆಸ್ಪತ್ರೆಗೆ ಹೋಗಿ ಬಂದಿದ್ದೀವಿ, ನಾಳೆಗೆ ಬಾ ರಾಹುಲಪ್ಪ ಅಂತ ಹೇಳಿದ್ದೀನಿ. ಅಯ್ಯೋ ಬೇಡ ಸುಮ್ಮನಿರು, ಲಕ್ಷ್ಮಿ ಅಲ್ಲೇ ಇರಲಿ, ಏನಾರ ಹೆಚ್ಚು ಕಮ್ಮಿ ಆದರೆ ನಾವು ಇಲ್ಲಿಂದ ಓಡೋಗಕ್ಕಾಗಲ್ಲ ಹಳ್ಳೀಲಿ. ಅಲ್ಲಾದರೆ ಹೆಂಗೋ ಅವನು ತೋರಿಸ್ಕೊತಾನೆ ಅಂತ ಅಷ್ಟೇ ಕಣಕ, ಇನ್ನೇನು ಅಲ್ಲೇ. ಓ ಸರಿ ಸರಿ, ಹ್ಞೂ ಕಳ್ಸೋಗು ಆಮೇಲೆ, ಯಾಕೆ ಬೇಕು ಅಲ್ಲಾಗಿದ್ರೆ ಅವನು ಚೆನ್ನಾಗಿ ನೋಡ್ಕೊತಾನೆ. ಹೋಗು ಕಳಿಸು ಪಾಪ, ಯಾಕೆ ಅವಳಿಗೆ ಇಲ್ಲಿ ನೀರು ಅಲ್ಲಿ ನೀರು ಇದಾಯ್ತಲ್ಲ ಅನ್ಸ್ತದೆ, ಅಲ್ಲೇ ಇರಲಿ ಹೋಗೊಂದು ಒಂದು ಸ್ವಲ್ಪ ದಿನ, ಆಮೇಲೆ ಒಂದು 2-3 ತಿಂಗಳಾದ್ಮೇಲೆ ಕರ್ಸ್ಕೊಂಡ್ರೆ ಆಯ್ತು ಅಲ್ವಾ ಕಣಕ. ಪಾಪ ಒಂದು 2 ವಾರ ಇದ್ದೋಗಣ ಅಂತ ಆಸೆಯಾಗಿ ಬಂದಿದ್ಲು, ಈಗ ನೋಡಿದ್ರೆ ಹಿಂಗಾಯ್ತಲ್ಲ. ಹೋಗ್ಲಿ ಬಿಡು, ಗಂಡನ ಮನೆಗೆ ಅವಳು ಇರಲಿ. ಅಯ್ಯೋ ಏನಾರ ಹೆಚ್ಚು ಕಮ್ಮಿ ಆದ್ರೆ ಯಾಕೆ ಬೇಕು ಆಮೇಲೆ. ಆಮೇಲೆ ಅವಳು ಗಂಡನೋ ಕೋಪ ಮಾಡ್ಕೊಂಬಿಡ್ತಾನೆ ಅವಳ ಮ್ಯಾಲೆ ಅಂತ ಅಷ್ಟೇ, ನಂಗಿನ್ನೇನಿಲ್ಲ. ಪಾಪ ಚೆನ್ನಾಗವ್ರೆ, ಚೆನ್ನಾಗಿರ್ಲಿ ಅಲ್ವಾ?
ನಮಗ ಕಳ್ಸೋಗ ಮೇಲೆ ಯಾಕೆ ಬೇಕು? ಹ್ಞೂ, ಎಲ್ಲಕ್ಕ ನಿಮ್ಮ ಮನೇಲಿ ಕಾಣಿಸ್ತಾ ಇಲ್ಲ? ಓ, ಎಲ್ಲ ಹಾಳು ಬಿದ್ದೋಗಳು ಕಣೆ, ಗೊತ್ತಿಲ್ಲ. ನೆನ್ನೆ ದಿವಸಲ ಹೇಳ್ತಿದಂತೆ, ನಮ್ಮ ಮನೆಯಪ್ಪ ಹೇಳ್ತಿದ್ದಂತೆ, ಬಾಕ್ಲು ಹಾಕ್ದಂಗೆ ಹೋಗಿದ್ಲಂತೆ ಕಣೆ. ಬಾಕ್ಲೆಲ್ಲ ಹಂಗೆ ಹಾಳು ಬಿಟ್ಕೊಂಡು ಇವರೆಲ್ಲ ಸಾಯಂಕಾಲಕ್ಕೆ ಬಂದವ್ರೆ. ಶಿವನು ನಮ್ಮ ಮನೆಯಪ್ಪ ಎಲ್ಲರೂ ಹೊಲ್ತವಿಂದ ಏನೇನೋ ಕೆಲಸ ಮುಗಿಸ್ಕೊಂಡು ಸಾಯಂಕಾಲಕ್ಕೆ ಬಂದವ್ರೆ. ಈ ಹಾಳಾದವಳು ಬಾಕ್ಲು ತೊಕ್ಕೊಂಡು ಹೋಗಿರೋಳು ಇಲ್ಲಿ ಗಂಟ ಬಂದಿಲ್ಲ ಕಣೆ. ಅಲ್ಲ, ಇವಳು ಏನು ಮನೆ ಮನೆ ಹೆಂಗ್ಸಿನ ಹುಟ್ಟೆನೆ ಇವಳು? ಆ ಮನೆ ಹೆಂಗೆ ನಡ್ಸ್ಕೊಂಡು ಹೋಗ್ಬೇಕು ಅಂತ ಗೊತ್ತಾಗಿಲ್ಲ. ಆ ಏನೋ ಬಿಟ್ಟು ಹೋಗಿದೀವಿ ಪಾಪ. ಅಡುಗೆ ಗಿಡ್ಗೆ ಎಲ್ಲ ಏನು ಮಾಡ್ಕೋತಾರೆ ಮನೆಯವರು? ಅವನ ಜ್ಞಾನ ಇಲ್ವೇನೆ ಇವಳಿಗೆ? ಹೆಂಗ್ ಬಿಟ್ಟು ತೊಳಗೆವಳು ನೋಡು, ಮಗಳು ಮನ್ಗೆ ಹೋಗಿರ್ಬೇಕು. ಹ್ಞೂ, ಅಲ್ಲೇ ಯಾರನ್ನ ಹಂಗೆ ಬಿಟ್ಟು ಹೋಯ್ತಾರೆ? ಅಲ್ಲ, ಒಂದು ಹೇಳಿ ಒಂದು ಮಾತು ಹೇಳಿ ಕೇಳಿ ಹೋಗ್ಬೇಕು ತಾನೇ ಅವಳು ತಾನೇ. ಏನು ಬುದ್ಧಿ ಕಲ್ತಾಳೆ ಚಂದ್ರಿ ಕಣಕ್ಕೆ. ಹಾಂ, ತೊಳೆ ಬುದ್ಧಿಯ ಲೋಪರ್ ಮುಂದೆ ಮಣ್ಣು ಮಣ್ತಿನ ಬುದ್ಧಿ ಕಲ್ತಿರೋದವಳು ಬರೀ. ಹ್ಞೂ, ಯಾರಿಗಾನ ಒಂದು ಮಾತು ಹೇಳ್ಬೇಕು ತಾನೇ? ಬಟ್ಟೆನೂ ತುಂಬ್ಕೊಂಡು ಹೋಗ್ಯಾಳ ಕಣೆ. ಹೌದಾ? ಅಯ್ಯೋ ಪಾಪ, ಎಲ್ಲೋದ್ಲೋ ಯೋನ ಕಣ್ಯಾಕ. ಎಲ್ಲಾನ ಹಾಳು ಬಿದ್ದೋಗ್ ಸಾಯ್ಲಿ ಬಾ, ನಂಗೆ ಏನಾಗಬೇಕು? ಎಲ್ಲಾನ ಹೋಗ್ಲಿ ಬಾ, ಮನೆ ಬಾಕ್ಲ ಕಣ ಹೋಕೇನಿ ಇವಳಿಗೆ ದೊಡ್ಡರಾಗ ಬಂದಿರೋದು. ಅಲ್ಲೇ ಹೇಳಬೇಕು ತಾನೇ? ಆ ಅಲ್ಲೇ ನಮ್ಮ ಮನೆಯವ್ರಿಗಾನ ಹೇಳಬೇಕು ತಾನೇ? ಹೇಳೋಗಿಲ್ಲ, ಹಂಗೆ ತೊಲ್ಗೆವಳೆ ಹೋದ್ರೋಯ್ತಲ್ ಬಾ. ಎಲ್ಲಾನ ಹಾಳು ಬಿದ್ದೋಗ್ಲಿ, ಏನು ಮಾಡೋದು ನಾವು ತಾನೇ? ನಾವೇ ನಾನು ಹೋಗು ಅಂತ ಹೇಳಿದ್ನ? ಕಾಲು ಕೆರ್ಕೊಂಡು ಜಗ್ಳಕ್ ಬರೋಳು. ಸರಿಗೆ ಒಂದ್ಸರಿ ಗ್ರಾಚಾರ ಇಡ್ಸಿದ್ನಲ್ಲ, ಅದಕ್ಕೆ ತೊಲ್ಗೆವಳೆ. ಹ್ಞೂ, ಹೋದೋಳು ಎಲ್ಲೋತಾಳೆ, ಬತ್ತಾಳು ತಿರ್ಗಿ. ಮನೆಗೆ ಅರ್ತಿ ಇಂಥ ಬುದ್ಧಿ ಕಲ್ತ್ರೆ ಉದ್ಧಾರ ಬಿಡು. ಹ್ಞೂ, ಸರಸ್ವತಿ ಯಾಕೆ ಅವತ್ತೇ ಹೊಂಟೋದ್ಲಲ್ಲ? ಓ ಓ ಇನ್ನೇನು ಹೋಯ್ತೀನಿ ಬಿಡವಾತಗೆ ಅಂದ್ಬಿಟ್ಟು ಹೋದ್ಲ ಅವಳುವ. ಅವಳಿಗೂ ಹೇಳ್ಬೇಕು, ಹಿಂಗೆ ಅಮ್ಮನ ತೊಂದ್ಕೊತಾ ಇದೀವಿ ಕಣವೆ ಅಂತ. ಫೋನ್ ಮಾಡಿಲ್ಲ. ಅಯ್ಯೋ, ಅದು ಎಷ್ಟು ಇದು ಮಾಡ್ಕೊತಾಳೋ ಏನೋ. ಅವಳಿಗೊಂದು ಫೋನ್ ಮಾಡಿ ಹೇಳ್ಬೇಕು ಕಣೆ ಮಗ. ಫೋನೇ ಮಾಡಿಲ್ಲ ಅವಳಿಗೆ ಹೋದಾಗಿಂದ. ಹೇಳ್ಬೇಕು ತಾನೇ? ಇದೇ ಗೋಜ್ನಲ್ಲಿ ನಿನ್ನ ಮಗಳೂರಿಗೆ ಬೇರೆ ಹೋಗಿದ್ವಲ್ಲ, ಮರ್ತ್ಕೊಂಡೆ ಬಿಟ್ಟೆ ಮಾಡದ. ಮಾಡ್ಬೇಕು, ಮಾಡ್ತೀನಿರು. ಹ್ಞೂ, ಶಿವು ಬಂದ್ಮೇಕೆ ಶಿವು ಕೈಲಿ ಮಾಡಿಸ್ಬೇಕು. ಈಗ ನಾವು ಹೆಣ್ಣು ನೋಡ್ಕೊಂಡ್ ಬಂದಿದ್ವಲ್ಲಕ್ಕ, ಅವ್ರೇನಾದ್ರೂ ಕಾರಣ ಕಣಕ್ಕ? ಏನಾಗಿರ್ತಾರೆ? ಇವನು ಹೇಳಿನಂತೆ ನಮ್ಮ ಮನೆಯಪ್ಪ, ಬೇಡ, ಯಾಕೋ ಯಾಕೋ ನಾವು ಇನ್ನೊಂದು 6 ತಿಂಗಳು ಮಾಡಲ್ಲ, ಆಮ್ಯಾಗ ಬೇಕಾದ್ರೆ ನೋಡ್ಕೊಂಡ್ರಾಯ್ತು ಅಂತ ಏನೋ ಹೇಳ್ದೆ ಅಂತ ಶಿವು ಕೈಲಿ ಹೇಳ್ತಿದ್ದೆ. ನಾನು ಹಂಗೆ ಕಿವ್ಗೆ ಹಾಕೊಂಡೆ. ಹ್ಞೂ, ಆಯ್ತು ಬಿಡು ಓಲಿ ಅಂದ್ಬಿಟ್ಟು ಸುಮ್ಮನಾದೆ. ಆದ್ರೂ ಆ ಮೊದಲನೇ ಹುಡುಗಿ ಇತ್ತು ನೋಡು, ಏನೋ ನೀರು ಕೊಡಕ್ಕೋ ಯಾಕೋ ಬಂದಿತ್ತಲ್ಲ, ಡುಮ್ ಡುಮ್ಮಕ್ಕಿತ್ತು ನೋಡು, ಆ ಹೆಣ್ಣು ಚೆನ್ನಾಗಿತ್ತು ಕಣೆ ಮಗ. ಸ್ವಲ್ಪ ದಪ್ಪ ಆದ್ರೂ ಅವಳಿಗೆ ಚೆನ್ನಾಗಿತ್ತು. ಬಿಡು, ಇವಾಗ ಒಮ್ಮನೆ ಮಾಡ್ಕೊತಾ ಇದೀವಲ್ಲ, ಒಮ್ಮನೆ ಇದು ಮಾಡ್ಕೊಳ್ಳೋಣ. ಯಾಕೆ ನಂಗೂ ಹಂಗೆ ಅನಿಸ್ತು, ಯಾಕೋ ಹುಡುಗಿ ಮೇಲೆ ರೇಗ್ ಬೇ ರೇಗ್ ಬೇ ರೇಗ್ ರೇಗ್ ಬೀಳೋರು ಹೇಳು ಅವ್ರ ಮನೆಯವರೆಲ್ಲ. ಅಯ್ಯೋ ಪಾಪ ಕಣೆ ಪಾಪ.
ಬಂದ್ರ ಊರಿಂದ?
ಅಯ್ಯ ಯಜಮಾನ್ರೆ, ಬನ್ನಿ. ಹ್ಞೂ, ಬಂದು ಅದೇ ಮಾತಾಡ್ಕೊಂಡು ಬಂದು ಅವರು ಅಮ್ಮನ ಆಯಿತು ತಂದ್ಕೋತೀವಿ, ತಂದ್ಕೊಳ್ಳಿ, ನಮ್ದೇನು ಇಲ್ಲ ಅಂತ ಹೇಳ್ದ. ನನ್ನ ಒಳಿಯ ನನ್ನ ಮಗಳು ಇಬ್ರು ಹೇಳಿರು ಕಣ ಯಜಮಾನ್ರೆ.
ಓಹೋ, ಹಂಗೋ? ಹಂಗಾರೆ ಒಳ್ಳೆ ಸುದ್ದಿ. ಇನ್ನೇನ್ ಮತ್ತೆ, ಹೆಣ್ಣೊಡೆ ಶಾಸ್ತ್ರ ಮಾಡ್ಕೊಂಡ್ ಬಂದ್ಬಿಡೋಣ ಬಿಡಿ. ಯಾವಾಗನ ಒಂದ್ ದಿವಸ ಒಳ್ಳೆ ದಿನ ಕೇಳ್ಕೊಂಬತ್ತೀನಿ. ಆವಾಗ ಪೂಜಾರಪ್ಪನವ್ರ ಹತ್ರ ಹೋಗಿ ಅವತ್ತೆ ಹೆಣ್ಣು ನೋಡ್ಕೊಂಡ್ ಬರೋ ಶಾಸ್ತ್ರ ಮುಗಿಸ್ಕೊಂಡ್ಬಿಡೋಣ ಅಲ್ವಾ?
ಹ್ಞೂ ಹ್ಞೂ ಯಜಮಾನ್ರೆ, ಹಂಗೆ ಮಾಡ್ಕೊಳ್ಳಿ. ಹಾಂ ಕಾಯ್ ಬತ್ತೀನಿ ಮಂತಕ್ ಹೋಗ್ಬಿಟ್ಟು ಅದೇನು ನೋಡ್ತಾ ಇರು. ಅಲ್ಲ, ಇದ್ಯಾಕೆ ಕೂತ್ಕೊ ಹೋಗಿ ಅಂತೆ? ಇಲ್ಲ ಕಣೆ ಅಕ್ಕ, ಲಕ್ಷ್ಮಿ ಬೇರೆ ಮಂತ ಒಳಲೆ, ಅದೇನು ಎತ್ತ ಕೇಳ್ತೀನಿ. ಏನಾರ ಬೇಕಾರೆ ಅದಕ್ಕೆ ತಿರ್ಗಾ ಏನಾರ ಜ್ವರ ಗಿರ ಬಂದ್ವೆ ನೋಡ್ತೀನಿ. ಅದು ನೆಟ್ಟು ಉಣ್ಣಲ್ಲ ತಿನ್ನಲ್ಲ, ಯಾಕೋ ಉಣ್ತಾನೆ ಇಲ್ಲ ಬೆಳಗಿಂದ ಅವಳಿಗೂ. ಅದಕ್ಕೆ ವಸಿ ಒಯ್ ಬರೋಣ ಅಂತ. ಹ್ಞೂ ಸರಿ ಕಣೆ, ಆಯಿತು ಹೋಗು. ಹೋಗೋದೇನು ನೋಡು, ಸಾಯಂಕಾಲ ಮೇಕೆ ಮನೆ ಕಡೆಗೆ ಬರ್ತೀನಿ. ಹ್ಞೂ ಕಣೆ ಅಕ್ಕ, ಆಯಿತು. ಬಂದ್ರೆ ಮಂತಕ್ ಹೋಯ್ ಬರ್ತೀನಿ.
ಸರಿ ಕಳವ, ಹೋಗು, ಹೋಯ್ ಬಾ. ಹ್ಞೂ, ಹೆಂಗೋ ಕಳಮಿ, ನಮ್ಮ ಮಗನ ಮದ್ವೆಯೇ ಮಾಡ್ತಾ ಇದೀವಲ್ಲ, ಅದೇ ನಂಗೆ ಖುಷಿ ಸಂತೋಷ ನಂಗಂತುವ.
ಹ್ಞೂ ಹ್ಞೂ, ಅಲ್ಲ ಅವಳು ಎಲ್ಗೋದ್ಲು ಅಂತ ಹೊಸಿ ವಿಚಾರ ಮಾಡ್ಬೇಕು ತಾನೇ? ಹೋದವಳು ಹಂಗೆ ಬಿಟ್ಬಿಡದೆ?
ಹೋದ್ರೈತಳ್ ಬಿಡು, ನಾನೇನು ಹೋಗು ಅಂತ ಹೇಳಿದ್ನವಳೆ? ಆ ಅಲ್ಲ, ಹೋಗು ಅಂತಾನು ಹೇಳಿಲ್ಲ, ಬಾ ಅಂತಾನು ಹೇಳಿಲ್ಲ. ಮುನ್ಸ್ಕೊಂಡ್ ಮುನ್ಸ್ಕೊಂಡು ಹೋದ್ರೆ ನಾನು ಏನು ಮಾಡಕೈತದೆ ಹೇಳಿ ನೀನೇ? ಏನು ಇದನ್ನ ಒಂದ್ಸರಿಯೇ 50 ಸರಿ ಹಿಂಗೆ ಮಾಡ್ತಾಳ ಅವಳು. ಹೋದವಳು ಬತ್ತಾಳ್ಕಂತವ.
ಹಂಗನ್ಬಿಟ್ರೆ ಆಯ್ತದ ಕೆಲಸ? ಮನೆ ಯಜಮಾನ ಅದನ್ನು ಎಲ್ಲೋದ್ಲು ಎತ್ತೋದ್ಲು ಅಂತ ಹೊಸಿ ನಿಗಾ ತಗೋಬೇಕು. ಸುಮ್ಮನೆ ಮಾತಾಡೋದಲ್ಲ, ಮೊದಲು ಹುಡುಕ್ಸು ಎಲ್ಲೋಗ್ಯಾಳೆ ಅಂತೆ. ಹ್ಞೂ.
ಸರಿ ಬಿಡಮ್ಮಿ, ಆಯ್ತು. ಅದು ಯಾಕೆ ಆಪಟಿ ಕೋಪ ಮಾಡ್ಕೊಂಡಿಯೇ? ಓಕೆ, ನೋಡ್ತೀನಿ ಬಿಡು, ಎಲ್ಲೋದ್ಲು ಎಲ್ಲೋದ್ಲು ಏನು ಅಂತ. ನೀನ್ ಯಾಕೆ ಕೋಪ ಮಾಡ್ಕತಿ ಅವಳ ಸುದ್ದಿಗೆ?
ಅದ್ ಕೇಳ್ಸು ಎಲ್ಲೋಗ್ಯಾಳೆ ಅಂತ. ಏನಾರ ಹೆಚ್ಚು ಕಮ್ಮಿ ಆದ್ರೆ ಏನು ಕತೆ? ಏನು ಜ್ಞಾನ ಬೇಡವಾ ನಿಂಗೆ? ಕಟ್ಕೊಂಬಂದ್ಬಿಟ್ರೆ ಸಾಕಾಗಲ್ಲ, ನೆಟ್ಟಿಗೆ ನೋಡ್ಕೋಬೇಕು.
ಅಲ್ಲ ಕಣಮ್ಮಿ, ಅದು ಏನು ಹಂಗೆ ಆಡ್ತಿದ್ದಿಲ್ಲ ನೀನು? ಅಲ್ಲ, ನಾನೇನೋ ಹೊಡೆದೋಡ್ಸಿದ್ದೀನಿ ನಂಗೆ. ಇದೊಳೆ ಸರಿಗೂ ಕತೆ ಬಂತು ಬಿಡು. ಸರಿ ಆಯ್ತು, ಬರ್ತೀವಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕತೆ ಹಿಂಗೆ ಮುಂದುವರಿತದೆ. ಹಿಂಗೆ ಎಲ್ಲರೂ ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.